ಶ್ರೀ ಕ್ಷೇತ್ರ ಪುಣ್ಯಧಾಮ ಧರ್ಮಜ್ಯೋತಿ ಶ್ರೀ ಶನೇಶ್ವರ ಮುನೇಶ್ವರ ಟ್ರಸ್ಟ್ ವತಿಯಿಂದ 27ನೇ ವರ್ಷದ ಕೆಂಡಕೊಂಡ ಮತ್ತು ಜಾತ್ರಾ ಮಹೋತ್ಸವದ ಜೊತೆಗೆ ನೂತನ ದೇವಾಲಯದ ಬ್ರಹ್ಮಕಳಶ ಸ್ಥಾಪನೆ, ನವಗ್ರಹ ಪರಿಹಾರ ದೇವತಾ ಸಮೇತ ಪ್ರತಿಷ್ಠಾಪನೆ ಹಾಗೂ ವಿಶೇಷ ಪೂಜಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಏಪ್ರಿಲ್ 2ರ ಬುಧವಾರದಂದು ಸಂಜೆ ಶ್ರೀ ಶನೇಶ್ವರ ಸ್ವಾಮಿ ಹಾಗೂ ಶ್ರೀ ಚಾಮುಂಡೇಶ್ವರಿ ಅಮ್ಮನವರಿಗೆ ಗಂಗಾ ಪೂಜೆಯೊಂದಿಗೆ ಸುಮಂಗಲಿ ಯಾರಿಂದ ಪೂಜೆ ನೆರವೇರಲಿದೆ. ವಿಶೇಷ ಪೂಜಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಏಪ್ರಿಲ್ 2ರ ಬುಧವಾರದಂದು ಸಂಜೆ ಶ್ರೀ ಶನೇಶ್ವರ ಸ್ವಾಮಿ ಹಾಗೂ ಶ್ರೀ ಚಾಮುಂಡೇಶ್ವರಿ ಅಮ್ಮನವರಿಗೆ ಗಂಗಾ ಪೂಜೆಯೊಂದಿಗೆ ಸುಮಂಗಲಿಯರಿಂದ ಪೂಜೆ ನೆರವೇರಲಿದೆ. ಗುರುವಾರದಂದು ಶನೇಶ್ವರ ಸ್ವಾಮಿ ಹಾಗೂ ನವಗ್ರಹ ಪರಿಹಾರ ದೇವತಾ ಕಳಸ ಸ್ಥಾಪನೆ, ಹೋಮಪೂರ್ಣಾಹುತಿ ನಡೆಯಲಿದೆ. ಸಂಜೆ 7ಗೆ ವಿದ್ವಾನ್ ವಿಜಯ್ ಕುಮಾರ್ ತಂಡದಿಂದ ಹರಿಕಥೆ ಕಾರ್ಯಕ್ರಮ ಏರ್ಪಡಿಸಲಾಗಿದೆ. 4ರ ಶುಕ್ರವಾರ ಬೆಳಗ್ಗೆ ಶ್ರೀ ಶನೇಶ್ವರ ಸ್ವಾಮಿ ಅವರಿಗೆ ವಿಶೇಷ ಪೂಜೆಯೊಂದಿಗೆ ನೂತನ ದೇವಾಲಯದ ವಿಮಾನ ಗೋಪುರಕ್ಕೆ ಬ್ರಹ್ಮಕಳಸ ಸ್ಥಾಪನೆ, ನವಗ್ರಹ ಹೋಮ ಮತ್ತು ಸಂಜೆ ಶೀವಾರ ಉಮೇಶ್ ತಂಡದ ವತಿಯಿಂದ ಗೀತ ಗಾಯನ ನಡೆಯಲಿದೆ. 5ರಂದು ಬೆಳಗ್ಗೆ ಶ್ರೀ ಚಾಮುಂಡೇಶ್ವರಿ ಅಮ್ಮನವರಿಗೆ ವಿಶೇಷ ಫಲ ಪಂಚಾಮೃತ ಅಭಿಷೇಕ, ರುದ್ರಾಭಿಷೇಕ, ಚಂಡಿಕಾ ಹೋಮ ಹವನಗಳು ಸೇರಿದಂತೆ ವಿವಿಧ ಪೂಜೆಗಳು ನಡೆಯಲಿದ್ದು, ಸಂಜೆ ನಡೆಯುವ ವೇದಿಕೆ ಕಾರ್ಯಕ್ರಮದಲ್ಲಿ ಶ್ರೀ ಆದಿಚುಂಚನಗಿರಿ ಹಾಸನ ಶಾಖಾಮಠದ ಶ್ರೀ ಶಂಭುನಾಥ ಸ್ವಾಮೀಜಿ, ನುಗ್ಗೇಹಳ್ಳಿ ಹಿರೇಮಠದ ಮಹೇಶ್ವರ ಶಿವಾಚಾರ್ಯ ಸ್ವಾಮೀಜಿ, ಶ್ರೀ ಕ್ಷೇತ್ರ ಧರ್ಮಾಧಿಕಾರಿಗಳಾದ ಶ್ರೀಧರ ಸ್ವಾಮೀಜಿ, ಶಾಸಕ ಸಿಎನ್ ಬಾಲಕೃಷ್ಣ, ಲೋಕಸಭಾ ಸದಸ್ಯ ಶ್ರೇಯಸ್ ಪಾಟೀಲ್, ಮಾಜಿ ವಿಧಾನ ಪರಿಷತ್ ಸದಸ್ಯ ಎಂಎ ಗೋಪಾಲಸ್ವಾಮಿ, ಬಿಜೆಪಿ ಮುಖಂಡರಾದ ಅಣತಿ ಆನಂದ್, ಪುರಸಭಾ ಮಾಜಿ ಅಧ್ಯಕ್ಷ ಶಶಿಧರ್, ಡಿವೈಎಸ್ಪಿ ಕುಮಾರ್ ಭಾಗವಹಿಸಲಿದ್ದು, ಕುಲದಲ್ಲಿ ಕೀಳ್ಯಾವುದೋ ಚಿತ್ರತಂಡದ ವತಿಯಿಂದ ರಸಮಂಜರಿ ಕಾರ್ಯಕ್ರಮ ನಡೆಯಲಿದೆ. ನಾನಾ ಭಾಗಗಳಿಂದ ಸಾವಿರಾರು ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸುವುದರಿಂದ ಊಟ, ವಸತಿ ಸೇರಿದಂತೆ ವಿವಿಧ ಸೌಲಭ್ಯಗಳನ್ನು ಕಲ್ಪಿಸಲು ಹೆಚ್ಚಿನ ತಯಾರಿ ನಡೆಸಲಾಗಿದೆ. ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಕ್ಷೇತ್ರದ ದೇವರುಗಳ ಆಶೀರ್ವಾದ ಪಡೆಯುವಂತೆ ಕೋರಿದರು.
ಪುಣ್ಯಧಾಮ ಶ್ರೀ ಶನೇಶ್ವರ ಸ್ವಾಮಿ, ಜಡೆಮುನೇಶ್ವರ ಸ್ವಾಮಿಯವರ ಕ್ಷೇತ್ರ, ಕಾವಲು ಹೊಸೂರು ಗೇಟು, ಮಂಜುನಾಥಪುರ, ನುಗ್ಗೇಹಳ್ಳಿ ಹೋಬಳಿ, channarayapatna ತಾಲೂಕು, ಹಾಸನ ಜಿಲ್ಲೆ. ಈ ಕ್ಷೇತ್ರದಲ್ಲಿ ದಿನಾಂಕ 2/4/2025ನೇ ಗುರುವಾರದಿಂದ 6/4/2025ನೇ ಭಾನುವಾರದವರೆಗೂ ಇಲ್ಲಿ ಬ್ರಹ್ಮಕಲಶೋತ್ಸವ, ನೂತನ ದೇವಾಲಯದ ಶಿಲಾ ಪ್ರತಿಷ್ಠಾಪನೆ ಹಾಗೆ ಕೆಂಡಕೊಂಡ ಜಾತ್ರಾ ಮಹೋತ್ಸವವು ನೆರವೇರಲಿದ್ದು, ಎಲ್ಲ ಭಗವಾನ್ ಭಕ್ತಾದಿಗಳು ಕ್ಷೇತ್ರಕ್ಕೆ ಆಗಮಿಸಿ ಭಗವಂತನ ಕೃಪೆಗೆ ಪಾತ್ರರಾಗಬೇಕಾಗಿ ನಿಮ್ಮಲ್ಲಿ ಎಲ್ಲರಲ್ಲೂ ಕೂಡ ಪ್ರಾರ್ಥಿಸ್ತಾ ಇದ್ದೀವಿ. ನೀವೆಲ್ಲರೂ ಕೂಡ ಆಗಮಿಸಿ ಭಗವಂತನ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ನಿಮ್ಮಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀವಿ.